ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ಕುಮಾರಣ್ಣ ನಾನ್ ವೆಜ್ಗೆ ಗುಡ್ ಬೈ ಹೇಳ್ತಾ ಇದ್ದಾರೆ. ಎಲ್ಲೇ ಹೋದ್ರು ಸಾರಿ ಬ್ರದರ್, ನಾನ್ ಪ್ಯೂರ್ Vegetarian ಅಂತಾನೆ ಹೇಳ್ತಾ ಇದ್ದಾರೆ. ಸೊ ಕುಮಾರಸ್ವಾಮಿ ಅವರು ಇದೀಗ ಫಿಟ್ ಅಂಡ್ ಸ್ಮಾರ್ಟ್ ಆಗಿರಕ್ಕೆ ಡಿಸೈಡ್ ಮಾಡಿದ್ದಾರೆ. ಹೌದು, BJP Congress ಟಿಕೆಟ್ ಬಗ್ಗೆ ಚಿಂತಿಸ್ತಾ ಇದ್ರೆ ಚುನಾವಣಾ ರಣರಂಗಕ್ಕೆ ಸಿದ್ಧವಾಗ್ತಾ ಇರೋ ಕುಮಾರಸ್ವಾಮಿ ಅವರು ಆರೋಗ್ಯದ ಬಗ್ಗೆ ತಲೆ ಕೆಡಿಸಿಕೊಂಡಿದ್ದಾರೆ. ರಾಜ್ಯದಾದ್ಯಂತ ಸುತ್ತಾಡಬೇಕಿರೋ ಒತ್ತಡ ಕುಮಾರಸ್ವಾಮಿ ಅವರ ಮೇಲಿರೋದ್ರಿಂದ Fitness ಕಾಯ್ದುಕೊಳ್ಳಲು HDK ಮುಂದಾಗಿದ್ದಾರೆ. ಬೊಜ್ಜು ಮತ್ತು ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇರೋ ಕುಮಾರಸ್ವಾಮಿ ಹಿಂದೊಮ್ಮೆ ಆರೋಗ್ಯ ಸುಧಾರಣೆ ಸಲುವಾಗಿ Diet ಅನ್ನ ಕೈಗೊಂಡಿದ್ರು. ಕೆಲ ತಿಂಗಳ ಕಾಲ ಇದನ್ನ ಮಾಡಿದ್ರು, ಆದ್ರೆ ಮುಂದುವರಿಸಲು ಸಾಧ್ಯ ಆಗ್ಲಿಲ್ಲ. ಇದೀಗ ದೇವೇಗೌಡರ ಸಲಹೆಯಂತೆ ಇನ್ನೊಂದು ರೌಂಡ್ Diet ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ತಂದೆ ಹೇಳ್ದಂತೆ ಮಾಂಸಾಹಾರಿ ಆಹಾರ ತ್ಯಜಿಸಿರುವ ಕುಮಾರಸ್ವಾಮಿ ಈಗ ಪ್ಯೂರ್ Vegetarian ಆಗಿದ್ದಾರೆ. ಕಳೆದ 3 ತಿಂಗಳಿಂದ Diet ಮಾಡ್ತಾ ಇರೋ ಕುಮಾರಸ್ವಾಮಿ ಸಿಕ್ಕಾಪಟ್ಟೆ ತೂಕವನ್ನ ಇಳಿಸ್ಕೊಂಡಿದ್ದಾರೆ. 108 ತೂಕ ಹೊಂದಿದ್ದ ಕುಮಾರಸ್ವಾಮಿ ಅವರು 3 ತಿಂಗಳಲ್ಲಿ 11 ಕೆಜಿ ಇಳಿಸ್ಕೊಂಡಿದ್ದಾರೆ. ಈಗ 97 ಕೆಜಿಯ ಕುಮಾರಸ್ವಾಮಿ ತಮ್ಮ ತೂಕವನ್ನ 90 ಕೆಜಿಗೆ ಇಳಿಸುವ ಗುರಿಯನ್ನ ಹೊಂದಿದ್ದಾರೆ. ಈ ಸಲುವಾಗಿ ಮಾಂಸಾಹಾರಿ ಮಾತ್ರವಲ್ಲ, ಮೊಟ್ಟೆಯಿಂದ ಕೂಡ ದೂರ ಉಳಿದಿದ್ದಾರೆ. ಇನ್ನು ಕುಮಾರಸ್ವಾಮಿ ಅವರ ಹಿಂದಿನ ಆಹಾರ ಶೈಲಿ ನೋಡೋದಾದ್ರೆ ನಾಟಿ ಕೋಳಿ ಮತ್ತು ಮೀನು ಊಟ ಕುಮಾರಸ್ವಾಮಿ ಅವರಿಗೆ ಫೇವ್ರೇಟ್. ಆದ್ರೆ ಈಗ ರೈಸ್ ಅನ್ನ ಕಡಿಮೆ ಮಾಡಿಬಿಟ್ಟಿದ್ದಾರೆ. ಬೆಳಗ್ಗೆ ತಿಂಡಿಗೆ ಇಡ್ಲಿ, ದೋಸೆ, ಪೊಂಗಲ್ ಸೇವಿಸ್ತಾ ಇದ್ದಾರೆ. ಮಧ್ಯಾಹ್ನ 2 ಮುದ್ದೆ ಸೊಪ್ಸಾರ್ನಲ್ಲಿ ಹೊಟ್ಟೆ ತುಂಬಿಸ್ಕೋತಾ ಇದ್ದಾರೆ. ಸಂಜೆ ಬರೀ ಹಣ್ಣು ಸೇವನೆ, ರಾತ್ರಿ ಚಪಾತಿ, ಪಲ್ಯ, ಮಜ್ಜಿಗೆ ಸೀಮಿತವಾಗಿದೆ. ಸೊ ಈ ತರ ಇದೆ ಕುಮಾರಣ್ಣನ Diet. ಬೇರೆ ಪಕ್ಷಗಳೆಲ್ಲ ನಮ್ಮ ಪಕ್ಷ ಹೇಗೆ ಕಟ್ಟಬೇಕು, ಟಿಕೆಟ್ ಹೇಗೆ ತಗೋಬೇಕು ಅಂತ ತಲೆ ಕೆಡಿಸ್ಕೊಂಡು ಕೂತಿದ್ರೆ, ಇದೀಗ ಕುಮಾರಸ್ವಾಮಿ ಅವರು ಎಲೆಕ್ಷನ್ಗೆ ಈ ರೇಂಜ್ ಅಲ್ಲಿ ಪ್ರಿಪೇರ್ ಆಗ್ತಾ ಇದ್ದಾರೆ. ಅಂಡ್ ಅವರ ಆರೋಗ್ಯ ಚೆನ್ನಾಗಿರ್ಬೇಕು, ಫಿಟ್ ಆಗಿರ್ಬೇಕು, ಸ್ಮಾರ್ಟ್ ಆಗಿರ್ಬೇಕು ಅಂತ Diet ಅನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ನೋಡೋಣ ಕುಮಾರಸ್ವಾಮಿ ಅವರ ಟಾರ್ಗೆಟ್ 97 ಕೆಜಿಯಿಂದ 90ಕ್ಕೆ ಇಳಿಸ್ಬೇಕು ಅಂತ. ನೋಡೋಣ ಅವ್ರು ಎಷ್ಟು ತೂಕವನ್ನ ಇಳಿಸ್ಕೋತಾರೆ ಅಂತ. ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.